ನಿನಗೇನು ಮಾತಾಡ್ಲಿಕ್ಕೆ ಬರ್ತದಂತೇಳ್ಬಿಟ್ಟು ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದೀಯಾ? ದಯವಿಟ್ಟು ಎಚ್ಚರದಿಂದ ಮಾತಾಡು, ಇಲ್ಲದೆ ಇತ್ತಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಸ್ವಾಮಿ. ಮಾ ಮಾತಾಡೋದು ಮಾತಾಡ್ತೀಯಾ, ಯಾರಾದರೂ ಪ್ರಶ್ನೆ ಕೇಳಿದ್ರಂದ್ರೆ ಹೇಳ್ತೀ ಏನಂತೇಳಿ ಅಂತಂದರೆ ನಮ್ಮ ಕಡೆಗೆ ಇಂಥದೇ ಭಾಷೆ ಇದೆ, ನಾವು ಹೀಗೆ ಮಾತಾಡೋದದ ಅಂತೇಳಿ ಬಿಟ್ಟು ಬ ಬಳಸ್ತೀಯಾ? ಇನ್ನೊಬ್ಬರು ನಿನಗೆ ಬೇರೆ ಅಂತಾರೆ ಅಂದ್ಬಿಟ್ಟು ನಮ್ಮ ಕಡೆಗೆ ಭಾಷೆ ಇಂಥದ ಇದೆ ಅಂತಾರೆ, ಆ ಅವಾಗ ನೀ ಸುಮ್ಮನಿರ್ತೀಯಾ? ಆ ದಯವಿಟ್ಟು ಸ್ವಾಮಿ, ಇದು ನಿನಗೆ ಎಚ್ಚರಿಕೆ ಇದೆ. ಮಾ ಮಾತಾಡಬಾರ್ದು ನಾವು ಅಂದ್ಕೊಂಡು ಸುಮ್ಮನೆ ಇದ್ದಂಗೆ ನೀ ಜಾಸ್ತಿ ಮಾತಾಡ್ತಾ ಇದ್ದೀಯಾ. ದಯವಿಟ್ಟು ಎಚ್ಚರವಾಗಿ ಮಾತಾಡು. ನೀನು ನಿಜವಾದ ಸ್ವಾಮಿನೇ ಆದ್ರೆ ಸ್ವಾಮಿನೇ ಆದ್ರೆ ನೀ ಎಲ್ಲರಿಗೂ ಸಕಲ ಜೀವರಾಶಿಗಳಿಗೆ ನೀನು ಒಳ್ಳೆಯದನ್ನು ಬಯಸಬೇಕು ಅಂದಿದ್ದಿ ಅಂದ್ರೆ, ನಿನ್ನಲ್ಲಿ ಒಳ್ಳೆತನ ಇತ್ತು ಅಂತೇಳಿ ಅಂತಂದ್ರೆ ಒಳ್ಳೆಯದನ್ನು ಮಾತನಾಡು. ದಯವಿಟ್ಟು ಬಸವ ತತ್ವದ ಅನುಯಾಯಿಗಳ ತಂಟೆಗೆ ಬರಬೇಡ ಅನ್ನತಕ್ಕಂಥದ್ದು ಈ ಸಲ ವಿನಂತಿ ಅದ. ಇನ್ನೊಂದು ಸಲಕ್ಕೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ, ನೋಡ್ಕೊಂಡಿರು ಅಂತೇಳಿ ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.